विनाश काले विपरीत बुद्धि सनातन विरोधियों जमकर मछली मटन खाओ और मुझसे मोदी की सौ तानाशाहियों का हिसाब ले जाओ वंदे भारत डिफेंस कॉरिडोर तीन तलाक बिल संसद में महिला आरक्षक कस्तूरब गांधी बालिका विद्यालय महिला पुलिस स्वयं सेवक महिला शक्ति केंद्र राष्ट्रीय महिला कोष मेटर्निटी लीव सुबह ऐसी छब्बीस हफ्ते की एनडीए में महिलाओं को प्रवेश सेना में वुमेन कमीशन वन रैंक वन पेंशन उरी बाला कोट सर्जिकल स्ट्राइक रफाई एयरक्राफ्ट डिफेंस में मेक इन इंडिया सीडीएस की नियुक्ति भारत की आर्मी चौथे नंबर आरोप कोई बम धमाका नहीं राम मंदिर महाकाल लोक काशी कॉरिडोर सरदार पटेल का सम्मान जनधन योजना यूपीआई जीएसटी नोटबंदी किसान सम्मान योजना स्वच्छता अभियान स्मार्ट सिटी बेटी बचाओ बेटी पढ़ाओ रेपिड रेल ईस्टर्न पेरीफेरल जहरीले धुएं से मुक्ति खुले में शौच से मुक्ति गरीबों को घर युवाओं को लोन स्टार्टअप इंडिया मेक इन इंडिया नमामि गंगे ग्रामीण विद्युतीकरण कौशल विकास पीएम बीमा योजना भारत को टूरिस्ट हब बनाया योजनाओं से बिचौलिए खत्म किए डिजिटल इकॉनोमी मछुआरों के लिए मंत्रालय विश्वकर्मा योजना आत्मनिर्भर भारत अटल टनल करतारपुर कॉरिडोर ब्रू रिहान समझौता बोडो समझौता बी एस एन एल एम टी एनल का विलय अटल पेंशन योजना आर्टिकल थ्री सेवेंटी सी एनआरसी नल से जल आयुष्मान भारत नकोला घोटाला न टू जी घोटाला ना कॉमनवेल्थ घोटाला ना चारा घोटाला ना लैपटॉप घोटाला दलित और आदिवासी देश के राष्ट्रपति केंद्र की नौकरी में ओबीसी आरक्षण फ्री राशन विदेशी एनजीओ पर कार्रवाई एफ को मजबूत किया नक्सलियों पर लगाम मशीनरियों पर कार्रवाई हद सब्सिडी खत्म भारतीय कोविड वैक्सीन मेड इन इंडिया मास्क पीपी फ्री कोविड वैक्सीन चंद्रयान आई की भरमार नए एम्स भारत विश्व गुरु बनने की ओर भारत में जी ट्वेंटी रेलवे इलेक्ट्रीफिकेशन रेल की स्पीड बढ़ाई अन्मेन रेलवे गेट्स का खात्मा दुनिया में दूसरे नंबर आरोप मोबाइल फोन मैन्युफैक्चरिंग अट्ठाईस दशमलव किलोमीटर सड़कों का निर्माण हर दिन सभी धामों को हर से जोड़ा मेरठ एक्सप्रेस वे जयपुर एक्सप्रेस द्वार एक्सप्रेस द्वारका आदर्श ग्राम मेट्रो रेल का विस्तार सरकारी गौशालाएं यूक्रेन में फंसे छात्रों की का का काला नाई नाई गरीब के लिए दस अरब देशों का भारत के प्रति नजरिया बदला कर्नाटक राज्य भ्रष्ट बीजेपी स्वर्थ अप्रमाणिक हिंदू विरोध पक्षानी ಪಕ್ಷಕ್ಕಿಂತ ಪಕ್ಷದ ಸಿದ್ಧಾಂತಗಳಿಗಿಂತ ಅಭಿವೃದ್ಧಿ ಕಾರ್ಯಗಳಿಗಿಂತಲೂ ನಿಮ್ಮ ತಿಜೋರಿ ತುಂಬಿಸಿಕೊಳ್ಳುವುದರಲ್ಲೇ ನೀವು ಮಗ್ನರಾಗಿದ್ದೀರಿ ಕುಟುಂಬ ರಾಜಕಾರಣ ಸ್ವಜನ ಪಕ್ಷಪಾತ ಪರಸ್ಪರ ಕಾಲೆಳೆಯುವಿಕೆ ಸಂಘ ಪರಿವಾರವನ್ನ ಕಡೆಗಣನೆ ನಿಷ್ಠಾವಂತರ ಕಡೆಗಣನೆಯಿಂದಾಗಿ ಇಂದು ಬಿಜೆಪಿ ಮೂರಾಭಟ್ಟೆಯಾಗಿದೆ ಕೇಂದ್ರದ ಮೋದಿ ಸರ್ಕಾರದ ಮೇಲಿರುವ ನಂಬಿಕೆ ಜನರಿಗೆ ಕರ್ನಾಟಕ ರಾಜ್ಯದ ಬಿಜೆಪಿಗರ ಮೇಲಿಲ್ಲ ಕಾರಣ ಅಸಮರ್ಥ ನಾಯಕತ್ವ ಅಭಿವೃದ್ಧಿಹೀನ ಆಡಳಿತ ಬ್ರಹ್ಮಾಂಡ ಭ್ರಷ್ಟಾಚಾರ ಮೋದಿಯವರು ಸತತವಾಗಿ ಗೆಲುವು ಸಾಧಿಸುತ್ತಿರುವುದರ ಹಿಂದೆ ಅವರ ಅಭಿವೃದ್ಧಿ ಕಾರ್ಯಗಳಿವೆ ತಮ್ಮ ಸಾಧನೆಗಳ ಮೂಲಕವೇ ದೇಶದ ಜಗತ್ತಿನ ಜನರ ವಿಶ್ವಾಸ ನಂಬಿಕೆ ಗಳಿಸಿದ್ದಾರೆ ಮೋದಿ ಎಂಬ ನಾಮಬಲದಿಂದ ಇಂದು ದೇಶಾದ್ಯಂತ ಬಿಜೆಪಿ ಜಯಭೇರಿ ಬಾರಿಸುತ್ತಿದೆ ಆದರೆ ಕರ್ನಾಟಕ ಮಾತ್ರ ಮೋದಿಯವರ ಅಭಿವೃದ್ಧಿ ಕಾರ್ಯಗಳನ್ನು ಜನರ ಮುಂದಿಡುವಲ್ಲಿ ವಿಫಲಗೊಂಡಿದೆ ಆಂತರಿಕ ಕಚ್ಚಾಟ ಅಧಿಕಾರಕ್ಕಾಗಿ ಜಿದ್ದಾಜಿದ್ದಿ ಸಂಘಟನೆಯ ಕೊರತೆ ನಿಷ್ಠಾವಂತ ಕಾರ್ಯಕರ್ತರ ಕಡೆಗಣನೆ ಹಿರಿಯ ನಾಯಕರ ಮೂಲೆಗುಂಪು ಹೊಂದಾಣಿಕೆ ರಾಜಕಾರಣ ಆಡಳಿತ ಪಕ್ಷದ ವಿರುದ್ಧ ಜನವಿರೋಧಿ ನೀತಿಗಳ ವಿರುದ್ಧ ಪರಿಣಾಮಕಾರಿ ಪ್ರತಿಭಟನೆ ಮಾಡಿರುವುದು ಬಿಜೆಪಿಯ ಮೇಲಿನ ನಂಬಿಕೆಯನ್ನೇ ಕಳೆದುಕೊಳ್ಳುವಂತಾಗಿದೆ ಭೇಟಿ ಬಚಾವೋ ಬೇಟಿ ಪಡಾವೋ ಜನಧನ್ ಸಂಸದರ ಆದರ್ಶ ಗ್ರಾಮ ನಮಾಮಿ ಗಂಗೆ ರೈತರ ಸಬಲೀಕರಣ ನೋಟು ಅಮಾನ್ಯ ಜಿಎಸ್ಟಿ ಜಾರಿ ಮೇಕ್ ಇನ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಉಜ್ವಲ ಯೋಜನೆ ಆರೋಗ್ಯ ಮುದ್ರಾ ಯೋಜನೆ ಸ್ವಚ್ಛ ಭಾರತ್ ಮನ್ ಕಿ ಬಾತ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದುಹಾಕುವಿಕೆ ವಿದೇಶಾಂಗ ನೀತಿ ಪಿಎಂ ಅವಾಜ್ ಯೋಜನೆ ಇಂದ್ರ ಧನಸ್ಸು ಯೋಜನೆ ಹೀಗೆ ನೂರಾರು ಯೋಜನೆಗಳ ಮೂಲಕ ಭಾರತದ ವಿಕಾಸಕ್ಕೆ ನಾಂದಿ ಹಾಡಲಾಗಿದೆ ಸಬ್ಕಾ ಸಾತ್ ಸಾಥ್ ವಿಕಾಸ್ ಧ್ಯೇಯ ವಾಕ್ಯದಡಿಯಲ್ಲಿ ಮೋದಿ ಸರ್ಕಾರ ಭಾರತವನ್ನು ವಿಶ್ವಗುರುವಾಗಿಸಲು ಸತತ ಪ್ರಯತ್ನ ನಡೆಸುತ್ತಿದೆ ಮೋದಿ ಸರ್ಕಾರದ ಶೇಕಡಾ ಇಪ್ಪತ್ತೈದರಷ್ಟು ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಿದ್ದರೆ ಸಾಕಿತ್ತು ಇಂದು ಬಿಜೆಪಿಗೆ ಈ ಗತಿ ಬರುತ್ತಿರಲಿಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರ ಮನೆ ಮನೆಗಳಿಗೆ ತಲುಪಿಸುವ ಯಾವುದೇ ಸಂಘಟನಾತ್ಮಕ ಕಾರ್ಯಗಳನ್ನು ಮಾಡದೆ ಆಡಳಿತ ಪಕ್ಷದೊಂದಿಗೆ ಸೇರಿ ಕಾಟಾಚಾರಕ್ಕೆ ಪ್ರತಿಭಟನೆಗಳನ್ನು ಮಾಡುತ್ತಾ ಒಳಗಿಂದೊಳಗೆ ಒಪ್ಪಂದ ಮಾಡಿಕೊಂಡಿರುವಂತೆ ವರ್ತಿಸುತ್ತಿರುವುದು ದುರಂತ ಸದನದಲ್ಲಿ ಜನಪರ ಸಮಸ್ಯೆಗಳನ್ನ ಚರ್ಚಿಸದೆ ಹನಿ ಟ್ರ್ಯಾಪ್ ವಿಚಾರ ಹಿಡಿದು ಸಮಯ ಹಾಳು ಮಾಡಿದ ಅಪಕೀರ್ತಿ ಬಿಜೆಪಿಗಿದೆ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಬಿಜೆಪಿಯವರೇ ಸಾಕಷ್ಟು ಮಂದಿ ಇದ್ದಾರೆ ಹೀಗಿದ್ರೂ ಕೂಡ ತಾವು ಮಾತ್ರ ಸಭ್ಯರಂತೆ ಪೋಸ್ಟ್ ಕೊಡುತ್ತಾ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡುತ್ತಾ ಕಚ್ಚಾಟ ನಡೆಸುತ್ತಿರುವುದರಿಂದೇ ಬಿಜೆಪಿ ಇಂದು ಕರ್ನಾಟಕದಲ್ಲಿ ಅವಸಾನದ ಅಂಚಿಗೆ ತಲುಪಿದೆ ಅಸಮರ್ಥ ರಾಜ್ಯಾಧ್ಯಕ್ಷ ಜನಸಂಪರ್ಕವೇ ಇಲ್ಲದ ಜಿಲ್ಲಾಧ್ಯಕ್ಷರುಗಳಿಂದ ಬಿಜೆಪಿಗೆ ಉಳಿಗಾಲವಿಲ್ಲದಂತಾಗಿದೆ ಇನ್ನಾದರೂ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ವಿರೋಧ ಪಕ್ಷದ ಸ್ಥಾನವೂ ದಕ್ಕುವುದಿಲ್ಲ ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಫಾಲೋ ಮಾಡಿ ಶೇರ್ ಮಾಡಿ